ತೋಟಗಾರಿಕೆ ಇಲಾಖೆ ವತಿಯಿಂದ 8ನೇ ವರ್ಷದ ಮಾವು ಮೇಳವನ್ನು ದಿನಾಂಕ 13ರಿಂದ ದಿನಾಂಕ 21ರವರೆಗೆ ತೋಟಗಾರಿಕೆ ಇಲಾಖೆ ಕೊಪ್ಪಳ ಕಚೇರಿ ಆವರಣದಲ್ಲಿ ಆಯೋಜಿಸಲಾಗಿದೆ. ಕೊಪ್ಪಳ ಜಿಲ್ಲೆಯಲ್ಲಿ ಈಗಾಗಲೇ 5000 ಹೆಕ್ಟೇರ್ ಪ್ರದೇಶದಲ್ಲಿ ವಿವಿಧ ತಳಿಯ ಮಾವಿನ ಹಣ್ಣಿನ ಬೆಳೆಗಳನ್ನು ಬೆಳೆಯುತ್ತಿದ್ದು, ಇವುಗಳಲ್ಲಿ ಮುಖ್ಯವಾಗಿ ಕೇಸರ್ ತಳಿಯು ಅತ್ಯಂತ ಬೇಡಿಕೆಯ ತಳಿಯಾಗಿದೆ.
ಬರ್ರಿ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಅವ್ರ ಜೊತೆ ಬರ್ಬೇಡ್ರಿ ದಯವಿಟ್ಟು.
ದಶಹರಿ, ತೋತಾಪುರಿ, ಮಲ್ಲಿಕಾ, ಬೆನ್ಶಾನ್, ಸಿಂಧೂರಿ, ಇಮಾಮ್ ಪಸಂದ್ ಉಪ್ಪಿನಕಾಯಿ ತಳಿಗಳನ್ನು ಬೆಳೆಯುತ್ತಿದ್ದು, ರೈತರ ಅನುಕೂಲಕ್ಕಾಗಿ ಹಾಗೂ ಗ್ರಾಹಕರಿಗೆ ಯೋಗ್ಯ ಬೆಲೆಗೆ ಗುಣಮಟ್ಟದ ಹಣ್ಣುಗಳನ್ನು ಮಾರಾಟ ಮಾಡಲು ರೈತರಿಂದ ನೇರವಾಗಿ ಗ್ರಾಹಕರಿಗೆ ತಲುಪಿಸಲು ಈ ಮೇಳವನ್ನು ಆಯೋಜಿಸಲಾಗಿದೆ.
ಈ ಕಡೆ ಹಿಂದಕ್ಕೆ ಬರ್ಬೇಡ್ರಿ, ಅವ್ರ ಹಿಂದೆ ಬರ್ಬೇಡ್ರಿ, ಈ ಕಡೆ ಬರ್ರಿ. ಪ್ರಕಾಶ್, ಹಿಂದಕ್ಕೆ ಬಾರೋ ಮಾರಾಯ ನೀನು.
ಜಿಲ್ಲಾಧಿಕಾರಿ ನಳಿನ್ ಅತುಲ್ ಅವರು ಈ ಮೇಳದ ಉದ್ಘಾಟನೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸಿಇಒ ರಾಹುಲ್ ರತ್ನಂ ಪಾಂಡೆ ಹಾಗೂ ಎಸ್ಪಿ ಹಾಗೂ ಎಡಿಸಿ ಅವರು ಸೇರಿದಂತೆ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತಿಂದ ಒಂದು 10 ದಿವಸಕ್ಕಾಗಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಮಾವಿನ ಮೇಳ ಆಯೋಜಿಸಲಾಗಿದೆ. ಈ ಮೇಳೆಯಲ್ಲಿ ಈಗಾಗಲೇ ತಾವು ಎಲ್ಲರೂ ನೋಡಿದ್ದೀರಿ. ಎಲ್ಲರೂ ಬಂದು ವೀಕ್ಷಿಸಬೇಕು. ಒಂದು 100 ಬೇರೆ ಬೇರೆ ವೆರೈಟಿ ಡಿಸ್ಪ್ಲೇಗಾಗಿ ಅವರು ಇಟ್ಕೊಂಡಿದ್ದಾರೆ ಮತ್ತು ಒಂದು 12 ಬೇರೆ ಬೇರೆ ವೆರೈಟಿ ಸೇಲ್ಗಾಗಿ ಇಟ್ಟಿರೋದು. ಇವತ್ತು ನಮ್ಮದು ಕೊಪ್ಪಳ ಮಾವಿನ ಮೇಳೆಯಲ್ಲಿ ಸ್ಟಾರ್ ಅಟ್ರಾಕ್ಷನ್ ಇರೋದು ಮಿಯಾಜಾಕಿ ಒಂದು ವೆರೈಟಿ. ಮಾರ್ಕೆಟಲ್ಲಿ ಸರಿ ಸುಮಾರು 2.5 ಲಕ್ಷ ಕೆಜಿ ಅವರು ಸೇಲ್ ಮಾಡ್ತಾರೆ ಅಂತ ಹೇಳಿ ಮಾಹಿತಿ ಕೊಟ್ಟಿದ್ದಾರೆ. ಸೊ ಎಲ್ಲರೂ ದಯವಿಟ್ಟು ಬಂದು ನೋಡ್ರಿ. ಮತ್ತೆ ಇಲ್ಲಿ ಇರೋದು ಏನು, ನಮ್ಮ ರೈತರು ತುಂಬಾ ಆರ್ಗ್ಯಾನಿಕ್, 100% ಆರ್ಗ್ಯಾನಿಕ್ ಮಾವಿನ ಖೇತಿ ಮಾಡ್ತಾ ಇರೋದು ರೈತರು ಇದ್ದಾರೆ. ಅವರಿಂದನೂ ಪರ್ಚೇಸ್ ಮಾಡಬಹುದು. ಮತ್ತೆ ಬೇರೆ ಬೇರೆ ಎಲ್ಲ ವೆರೈಟಿ ಇದಾವೆ. ಸೊ ಬಂದು ಪರ್ಚೇಸ್ ಮಾಡ್ರಿ, ನೋಡ್ರಿ. ಮತ್ತೆ ನಿಮ್ಮ ಹೊಲದಲ್ಲಿ ಕೂಡ ಈ ರೀತಿ ನೀವು ಮಾವಿನ ಗಿಡ ಹಚ್ಚಬಹುದು. ನಮ್ಮ ಜಿಲ್ಲೆಯಲ್ಲಿ ಪೊಟೆನ್ಷಿಯಲ್ ತುಂಬಾ ಜಾಸ್ತಿ ಇದೆ. ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಆರಾಮಾಗಿ ಸಿಗುತ್ತೆ, ಒಳ್ಳೆ ರೇಟ್ ಕೂಡ ಸಿಗುತ್ತೆ. ಈ ರೀತಿ ಮೇಲೆ ಏನು ಹೆಚ್ಚಿಗೆ ಮಾಡ್ತೀವಿ. ಸೊ ಒಳ್ಳೆ ರೇಟು, ಒಳ್ಳೆ ಆದಾಯ, ಒಳ್ಳೆ ಪ್ರಾಫಿಟ್ ಸಿಗ್ತದೆ. ಈ ಎಲ್ಲರೂ ಜಾಸ್ತಿ ಜನ ನಮ್ಮ ಹಾರ್ಟಿಕಲ್ಚರ್ ಕಡೆ ಹೋಗ್ಬೇಕು, ಸ್ವಲ್ಪ ಬೇರೆ ಬೇರೆ ಡೈವರ್ಸಿಫೈಡ್ ಫಾರ್ಮಿಂಗ್ ಮಾಡ್ಬೇಕಂತ ಹೇಳಿ ಎಲ್ಲರಿಗೂ ಕರೆ.
ಸರ್, ಮಾರುಕಟ್ಟೆ ಸೃಷ್ಟಿಯಾಗಿರುವಂಥದ್ದು ಕೊಪ್ಪಳ ಜಿಲ್ಲೆಯಲ್ಲಿ ಕೊಪ್ಪಳದ್ದೇ ಒಂದು ಬ್ರ್ಯಾಂಡ್ ಸೃಷ್ಟಿಯಾಗಿದೆ ಮಾವಿಗೆ ಸಂಬಂಧಪಟ್ಟಂಗೆ. ಕೊಪ್ಪಳ ಕೇಸರಿ.
ಕೊಪ್ಪಳ ಕೇಸರ್ ಒಂದು ಬ್ರ್ಯಾಂಡ್ ಇದೆ. ಅವು ಅದೇ ನಾ ಹೇಳ್ತಾ ಇರೋದು, ಇಲ್ಲಿ ಒಂದು ಸತಿ ನಾವು ಶುರು ಮಾಡಿದ ನಂತರ ನಮ್ಗೆ ಕನೆಕ್ಟಿವಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿಂದ ಬೇಕಾದ್ರೆ ನಮ್ ಲೋಕಲ್ ಕನ್ಸಂಪ್ಷನ್ ಒಂದೇ ಇರ್ತದೆ, ಮತ್ತೆ ನಮ್ಗೆ ಬೇಕಾದರೆ ನಾವು ಬೇರೆ ಕಡೆ ಕೂಡ ಸೇಲ್ ಮಾಡಬಹುದು. ಅದಕ್ಕೆ ಒಳ್ಳೆ ಬ್ರ್ಯಾಂಡಿಂಗು, ಒಳ್ಳೆ ಮಾರ್ಕೆಟಿಂಗ್ ನಾವು ಮಾಡಿದರೆ ನಮ್ಗೆ ಕರೆಕ್ಟ್ ರೇಟ್ ಸಿಗುತ್ತೆ, ರೈತರಿಗೆ ತುಂಬಾ ಒಳ್ಳೆ ಪ್ರಾಫಿಟ್ ಸಿಗುತ್ತೆ. ಸೊ ಈಗಾಗಲೇ ನಾವು ನೋಡಿರೋದು ಸುಮಾರು ಜನ, ಈಗ ನಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಒಂದು 5-6 ಜನ ಪ್ರೆಸ್ದವರೇನೆ ಹಾರ್ಟಿಕಲ್ಚರ್ ತೋಟ ಮಾಡ್ಕೊಂಡು ಈಗ ಪ್ರೆಸ್ ಇಂದ ಇದರಲ್ಲಿ ಬಂದಿದ್ದಾರೆ. ಸೊ ಅವರಿಗೆ ಎಷ್ಟು ಆದಾಯ ಇದೆ, ಎಷ್ಟು ಪ್ರಾಫಿಟ್ ಇದೆ ಅಂತ ಹೇಳಿ ಅದು ಒಂದು ಇಟ್ಸ್ ಏನು ಎವಿಡೆನ್ಸ್ ಅಲ್ಲ, ಅವರು ಬಂದು ಇದೇ ಮಾಡ್ತಿದ್ದಾರೆ ಅಂತ. ಸೊ ನಮ್ಮಲ್ಲಿ ಇದೆ, ಒಳ್ಳೆ ಮಾರ್ಕೆಟಿಂಗ್ ಇದೆ, ಒಳ್ಳೆ ಮಾರ್ಕೆಟ್ ಇದೆ. ಮತ್ತೆ ಬೇಕಾಗಿದ್ರೆ ಇಲ್ಲಿಂದ ನಾವು ಮಹಾರಾಷ್ಟ್ರ, ಪುಣೆ, ಬ್ಯಾಂಗ್ಳೂರ್ ಎಲ್ಲ ಕಡೆ ಕಳಿಸ್ಬೋದು. ಕನೆಕ್ಟಿವಿಟಿ ತುಂಬಾ ಚೆನ್ನಾಗಿದೆ, ನಾವು ಕನೆಕ್ಟಿವಿಟಿ ತುಂಬಾ ಚೆನ್ನಾಗಿದೆ. ಸೊ ಟ್ರಾನ್ಸ್ಪೋರ್ಟೇಷನ್ ಆರಾಮಾಗಿ ಆಗ್ತದೆ, ಗೋಡೌನ್ ಸ್ವಲ್ಪ ಇದಾವೆ, ಸೊ ರೇಟ್ ಚೆನ್ನಾಗಿ ಸಿಗ್ತದೆ. ಸ್ವಲ್ಪ ಒಳ್ಳೆ ಬ್ರ್ಯಾಂಡಿಂಗ್, ಮಾರ್ಕೆಟಿಂಗ್, ಮತ್ತೆ ಇನ್ನು ಹೆಚ್ಚಿಗೆ ನೆಕ್ಸ್ಟ್ ಪ್ರೊಸೆಸಿಂಗ್. ಈಗ ಇಲ್ಲಿ ಲೋಕಲ್ ಒಂದು ಕಿನ್ನಾಲ್ ಬ್ರ್ಯಾಂಡ್ ಇತ್ತು, ಅದು ಉಪ್ಪಿನಕಾಯಿ ಎಲ್ಲ ಮಾಡ್ಕೊಂಡಿದ್ದಾರೆ. ಸೊ ಆ ರೀತಿ ಇನ್ನು ಹೆಚ್ಚಿಗೆ ನಾವು ಪ್ರೊಸೆಸಿಂಗ್ ಮಾಡಿದರೆ ಇನ್ನು ಹೆಚ್ಚಿಗೆ ರೇಟ್, ಅದರಲ್ಲಿ ವ್ಯಾಲ್ಯೂ ಅಡಿಷನ್ ಜಾಸ್ತಿ ಆಗ್ತದೆ, ಇನ್ನು ಹೆಚ್ಚಿಗೆ ರೇಟ್ ಸಿಗುತ್ತೆ. ಸೊ ಅದಕ್ಕಾಗಿ ನಾವು ಮತ್ತೆ ಪ್ರಯತ್ನ ಮಾಡಬೇಕಾಗ್ತದೆ. ಮತ್ತೆ ನಾವು ಲಾಸ್ಟ್ ಟೈಮ್ ಕೂಡ ನಮ್ಮ ರೈಸ್ ನೀವು ಮಾಡಿದ್ದೀರಾ ಮೇಳ, ಅದರಲ್ಲಿ ಹೇಳಿರೋದು ನಮ್ಮ ರೈತರು ನಮಗೆ ಸಪೋರ್ಟ್ ಮಾಡಬೇಕು.
ರೈಸ್ ಟೆಕ್ನಾಲಜಿ.
ಹಾರ್ಟಿಕಲ್ಚರ್ ಟೆಕ್ ಪಾರ್ಕ್ ಏನ್ ಪ್ಲಾನ್ ಇದೆ ಕೊಪ್ಪಳಲ್ಲಿ, ಅದು ನಾವು ಕರೆಕ್ಟ್ ಆಗಿ ಪ್ಲಾನ್ ಮಾಡಿ ಇಂಪ್ಲಿಮೆಂಟ್ ಮಾಡಿದರೆ ಬರೀ ನಮ್ಮ ಜಿಲ್ಲೆ ಅಲ್ಲ, ಸುತ್ತಮುತ್ತ ಒಂದು 5-10 ಜಿಲ್ಲೆಗೆ ತುಂಬಾ ಒಳ್ಳೆ ಫುಡ್ ಪ್ರೊಸೆಸಿಂಗ್ ವ್ಯಾಲ್ಯೂ ಅಡಿಷನ್ಗಾಗಿ ಒಂದು ನಮಗೆ ಅವಕಾಶ ಸಿಗುತ್ತೆ.
ಸರ್, ಅದೀಗ ಅದು ಏನಾಗಿದೆ ಸರ್? ಪ್ರಪೋಸಲ್ ಏನಾಯ್ತು ಸರ್? ಟೆಕ್ ಪಾರ್ಕ್ ಇಂದ ಎಲ್ಲಿ ಭಾಳ ದಿನ ಆಯ್ತು sir.
So they have been able to market it very well. From there to Bombay, and Bombay people are willing to purchase it at good price. ಅದು ತೋರಿಸಿದಾರಲ್ಲ 2.5 ಲಕ್ಷ. Similar branding has happen for Hapus also. ಒಂದು ಎರಡು ಬಾಲಿವುಡ್ ಮೂವಿಯಲ್ಲಿ ಕೂಡ ಹಾಕಿ ಹೆಸರು ಹೇಳ್ತಾರೆ. ಇದು ಬೇರೆ ವೆರೈಟಿನ?
Yes sir.
ಕೇಸರ್. ಕೇಸರಿ ಏನು ಲೋಕಲ್ ವೆರೈಟಿ. लंगड़ा दशहरी हमारे यहाँ मालदा मॉल मतलब मालदा मतलब गांव में किसी ने अगर लगाया है मालदा, हम Malda name of the.
ನೋಡ್ರಿ ಶುರುನಾ? ಓಕೆ ಸರ್.
ನಮಸ್ತೆ, ನನ್ನ ಹೆಸರು ಕೃಷ್ಣ ಉಪನಾಥ್. ನಾನು ತೋಟಗಾರಿಕೆ ಇಲಾಖೆ ಕೊಪ್ಪಳ ಡಿಸ್ಟ್ರಿಕ್ಟ್ ಕೊಪ್ಪಳದ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ದಿವಸ ನಾವು ತೋಟಗಾರಿಕೆ ಇಲಾಖೆಯಿಂದ ಕೊಪ್ಪಳ ಜಿಲ್ಲೆಯಲ್ಲಿ ಮಾವು ಮೇಳ ಮತ್ತು ಪ್ರದರ್ಶನವನ್ನು ಏರ್ಪಡಿಸಿದ್ದೀವಿ. ಈ ಮಾವು ಮೇಳ ಮತ್ತು ಪ್ರದರ್ಶನದಲ್ಲಿ ನಾವು 100ಕ್ಕೂ ಹೆಚ್ಚಿನ ತಳಿಗಳನ್ನು ನಾವಿಲ್ಲಿ ಎಕ್ಸಿಬಿಷನಲ್ಲಿ ನೋಡ್ಲಿಕ್ಕೆ ಇಟ್ಟಿದ್ದೀವಿ. ಜೊತೆಗೆ ಜಗತ್ತಿನ ದುಬಾರಿ ಮಾವು ಆಗಿರ್ತಕ್ಕಂಥ ಮಿಯಾಜಾಕಿ ಅನ್ನುವ ಮಾವಿನ ತಳಿಯನ್ನು ಸಹ ಇಲ್ಲಿ ಪ್ರದರ್ಶನದಲ್ಲಿ ಇಟ್ಟಿದ್ದೀವಿ.
ಸರ ಬರ್ರಿ ಸರ್, ಬರ್ರಿ ಸ್ವಾಮಿಯರ. ಹ್ಞೂ ರೀ.
ಅದರ ಜೊತೆಗೆ ಮಾವು ಸೇಲನ್ನು ಮಾಡ್ತಾ ಇದ್ದೀವಿ, ಮಾರಾಟವನ್ನು ಮಾಡ್ತಾ ಇದ್ದೀವಿ.
ನಾ ಯಾವಿಲ್ಲ ಅಂದ್ರೆ ಹೇಳ್ರಿ ಸ್ವಾಮಿಯರ ನಿಮ್ಗೆ.
ಇಲ್ಲಿ 25ಕ್ಕೂ ಹೆಚ್ಚು ರೈತರು ಭಾಗವಹಿಸಿ ತಮ್ಮ ಹಣ್ಣುಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ 12ಕ್ಕೂ ಹೆಚ್ಚಿನ ತಳಿಯ ಹಣ್ಣುಗಳನ್ನು ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಕೇಸರ್ ತಳಿ ಮಾವು ಇಲ್ಲಿ ಹೆಚ್ಚಿಗೆ ಮಾರಾಟ ಆಗ್ತೈತಿ. ಜೊತೆಗೆ ದಶೇರಿ, ತೋತಾಪುರಿ, ಮಲ್ಲಿಕಾ ಹಾಗೂ ಉಪ್ಪಿನಕಾಯಿ ತಳಿ ಸಹ ಇಲ್ಲಿ ಮಾರಾಟಕ್ಕೆ ಲಭ್ಯ ಇದು. ಆಮೇಲೆ ಸಾವಯವದಲ್ಲಿ ಕಂಪ್ಲೀಟ್ ಸಾವಯವದಲ್ಲಿ ಬೆಳೆದಿರ್ತಕ್ಕಂಥ ಮಾವನ್ನು ಸಹ ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ನೈಸರ್ಗಿಕವಾಗಿ ವೈಜ್ಞಾನಿಕವಾಗಿ ಮಗಿರ್ತಕ್ಕಂಥ ಮಾವನ್ನು ಸಹ ಇಲ್ಲಿ ನಮ್ಮ ರೈತರು ಮಾರಾಟ ಮಾಡ್ತಾ ಇದ್ದಾರೆ. ಈ ಮೇಳ 13ನೇ ತಾರೀಕಿಂದ 21ನೇ ತಾರೀಕು ಅಂದ್ರೆ 8ರಿಂದ 10 ದಿನಗಳ ಕಾಲ ಈ ಮೇಳ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ನಡೀತಾ ಇದೆ. ಈ ಮೇಳಕ್ಕೆ ಎಲ್ಲ ಗ್ರಾಹಕರು ಮತ್ತು ರೈತರು ಬಂದು ಉಪಯೋಗ ಪಡ್ಕೋಬೇಕಂತ ತಮ್ಮಲ್ಲಿ ಕೇಳ್ಕೊತಾರೆ.
ಎಷ್ಟನೇ ವರ್ಷದ ಮೇಳ ಸರ್ ಈಗ ಮಾಡ್ತಾರೆ?
ಇದು 8ನೇ ವರ್ಷದ ಮೇಳ. ಈ 8ನೇ ವರ್ಷ ಮೇಳ ಭಾಳ ಜನ ಇದನ್ನ ಯಾವಾಗಲೂ ಕಾಯ್ತಾ ಇರ್ತಾರೆ. ಇಲ್ಲಿ ಯೋಗ್ಯ ಬೆಲೆಗೆ ಮಾವು ಸಿಗ್ತೈತೆ, ಆಮೇಲೆ ಉತ್ತಮ ಗುಣಮಟ್ಟದ ಮಾವು ಸಿಗ್ತದೆ ಅಂತ ರೈತ ಜನಗಳು ಇಲ್ಲಿ ಖರೀದಿ ಮಾಡ್ಲಿಕ್ಕೆ ಬರ್ತಾರೆ.
ಇಲ್ಲಿ ಮೇಳ ಅಷ್ಟೇ ಅಲ್ಲ, ಹೊರಗಡೆ ಮಾರುಕಟ್ಟೆಯಲ್ಲಿ ಸಹಿತ ಒಳ್ಳೆಯ ಡಿಮಾಂಡ್ ಕ್ರಿಯೇಟ್ ಆಗುತ್ತೆ.
ಈಗ ಜನಕ್ಕೆ ಈಗ ಮೇಳ ಮಾಡೋದ್ರಿಂದ ಏನಾಗಿದೆ, ಮೇಳ ಸ್ಟಾರ್ಟ್ ಆದ್ಮೇಲೆ ನಾವು ಮಾವು ಹಣ್ಣು ತಿನ್ಬೇಕು ಅನ್ನೋ ಒಂದು ಭಾವನೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಬಂದಿದೆ. ಅಲ್ಲಿವರೆಗೂ ಹೊರಗಡೆ ಮಾರ್ಕೆಟಲ್ಲಿ ಯಾರು ಖರೀದಿ ಮಾಡೋಕೆ ಹಿಂಜರಿತಾರೆ. ಯಾವಾಗ ನಾವು ಮೇಳ ಸ್ಟಾರ್ಟ್ ಆಯ್ತು ಅಂತಂದ್ರೆ ಹೊರಗಡೆ ಮಾರ್ಕೆಟ್ಗೆ ಇವ್ರಿಗೆ ಮಾರುಕಟ್ಟೆ ಚೆನ್ನಾಗಾಗುತ್ತೆ.
ಎಷ್ಟು ಟರ್ನ್ ಓವರ್ ಆಗೋ ನಿರೀಕ್ಷೆ ಇದೆ?
ಈ ವರ್ಷ ನಾವು ಸ್ವಲ್ಪ ಮಾವು ಈ ವರ್ಷ ಕಡಿಮೆ ಇರೋದ್ರಿಂದ ನಾವು ಹೋದ ವರ್ಷ 1.5 ಕೋಟಿವರೆಗೂ ಟರ್ನ್ ಓವರ್ ಆಯಿತು. ಈ ವರ್ಷ ಅದಕ್ಕಿಂತ ಜಾಸ್ತಿ ಆಗ್ಬೋದು ಅಂತ ಐತಿ, ಅಥವಾ ಅದಕ್ಕೆ ಆ ಲೆವೆಲ್ಗೆ ಆಗ್ಬೋದು. ಮೋರ್ ದೆನ್ 1.5 ಕೋಟಿವರೆಗೆ ಟರ್ನ್ ಓವರ್ ಆಗ್ಬೋದು.
ಆ ಲೆವೆಲ್ ಆಗ್ಬೋದು. ಸರ್, ಒಂದು ಗಂಟೆ.
ವಯಸ್ಸು ಬಿಡ್ರಿ ಅದ್ರ ಸರ್ ಅದ.
ಸಿದ್ದಪ್ಪನ ಅಲ್ಲೇ ಇಡ್ಕ, ಅಲ್ಲೇ ಇಡ್ಕ, ಆಮೇಲೆ ಕೊಡು. ಆ ಕಡೆ ಕೊಡು, ಆ ಕಡೆ. ಸಿದ್ದಪ್ಪನ ತಳ ಇಡು.
ಮೇಡಮ್ ಒಂದು ಟೇಸ್ಟ್ ಮಾಡಿ.
Box.